ಮೇಘಾಲಯದಂತೆ ರಾಜಸ್ಥಾನದಲ್ಲೂ ಹನಿಮೂನ್ ಮರ್ಡರ್ ಬಿಂಬಿಸಿ ಗಂಡನ ಕೊಲ್ಲಿಸಿದ ಪತ್ನಿ ಅಂಜಲಿ. 3 ತಿಂಗಳ ಹಿಂದೆಯಷ್ಟೇ ಆಶೀಶ್ ಜೊತೆಗೆ ಅಂಜಲಿ ವಿವಾಹವಾಗಿದ್ದು, ಕೇವಲ 3 ತಿಂಗಳಾಗಿತ್ತಷ್ಟೇ ಮದುವೆಯಾಗಿ. ರಾಜಸ್ಥಾನದ ಶ್ರೀ ಗಂಗಾನಗರಕ್ಕೆ ಹನಿಮೂನ್ಗೆ ಹೋಗಿದ್ದ ಜೋಡಿ ಹಳೆ ಲವರ್ನ ಕರೆಸಿಕೊಂಡು ಪತಿ ಆಶೀಶ್ನನ್ನ ಹತ್ಯೆಗೈದ ಪತ್ನಿ. ಎಸ್, ಇದು ಬಿಗ್ ಬ್ರೇಕಿಂಗ್ ನ್ಯೂಸ್. ಹಳೆ ಲವರ್ನ ಕರೆಸಿಕೊಂಡು ಪತಿಯನ್ನ ಕೊಲೆಗೈದ ಪತ್ನಿ. ಪತಿಯನ್ನ ಕೊಲೆ ಮಾಡಿ ಅಪಘಾತದ ಕತೆ ಕಟ್ಟಿದ್ಲು ಪತ್ನಿ. ಮರಣೋತ್ತರ ಪರೀಕ್ಷೆಯಲ್ಲಿ ಕುತ್ತಿಗೆ ಹಿಸುಕಿ ಕೊಲೆಗೈದದ್ದು ಬೆಳಕಿಗೆ ಬಂದಿದೆ. ಮರಣೋತ್ತರ ಪರೀಕ್ಷೆಯಲ್ಲಿ ಪತ್ನಿಯ ಅಸಲಿಯತ್ತು ಬೆಳಕಿಗೆ ಬಂದಿರುವಂತದ್ದು. ಪತ್ನಿ, ಲವರ್ ಸೇರಿ ನಾಲ್ವರನ್ನ ಬಂಧಿಸಿದ್ದಾರೆ ಶ್ರೀ ಗಂಗಾನಗರ ಪೊಲೀಸರು. ಬಂಧಿಸಿ ಹೆಚ್ಚಿನ ವಿಚಾರಣೆ ಕೈಗೊಂಡಿದ್ದಾರೆ. ಮೇಘಾಲಯದಂತೆ ರಾಜಸ್ಥಾನದಲ್ಲೂ ಕೂಡ ಹನಿಮೂನ್ ಮರ್ಡರ್. ಹನಿಮೂನ್ಗೆ ಅಂತ ಹೋಗಿ ಗಂಡನನ್ನ ಕೊಲೆಗೈದಿದ್ದಾಳೆ ಪತ್ನಿ. ಇದೀಗ ಪೊಲೀಸರ ಅತಿಥಿಯಾಗಿದ್ದಾಳೆ ಹೆಂಡತಿ. ಪೊಲೀಸರು ಕೂಡ ಹೆಚ್ಚಿನ ವಿಚಾರಣೆ ಕೈಗೊಂಡಿದ್ದಾರೆ.
Audio Jungle.